ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನಾನಿವತ್ತು ಮನೆಯಲ್ಲೇ ತುಂಬ ರುಚಿಯಾದ fruits ಕಸ್ಟರ್ಡ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನೆಲ್ಲ ಫ್ರೂಟ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸಕ್ಕರೆ, ಹಾಲು ಮತ್ತು custard powder, dry fruits. Fruits ಯಾವುದಾದ್ರೂ ಓಕೆ, ನೀವು ಮನೇಲಿ ಯಾವುದು ಫ್ರೂಟ್ಸ್ ಇರುತ್ತೋ ಅದು ಕಟ್ ಮಾಡಿ ಇಟ್ಕೊಳ್ಳಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ನಾನೊಂದು ಪಾತ್ರೆಯಲ್ಲಿ ಅರ್ಧ ಲೀಟ್ರು ಹಾಲು ಹಾಕಿ ಇಟ್ಕೊಂಡಿದ್ದೀನಿ. ಹಾಲು ಅಷ್ಟೇ, ಪ್ಯಾಕೆಟ್ ಹಾಲಾದರೂ ಓಕೆ, ಮನೆಯಲ್ಲೇ ಹಾಲಿದ್ದರೆ ಅದು ಇಟ್ಕೊಳ್ಳಿ. ಹಾಲು ಚೆನ್ನಾಗಿ ಕುದಿಸ್ಕೋಬೇಕು. ಅದು ಸ್ವಲ್ಪ ಕೆನೆಗಟ್ಟಲ್ದಂಗೆ ಗುರಾಡ್ತಾ ಇರಬೇಕು. ಕುದೀತಾ ಇದೆ ನೋಡಿ. ಹಾಲು ಒಂದು 5 ನಿಮಿಷ ಚೆನ್ನಾಗಿ ಕುದ್ಮೇಲೆ ಸಕ್ಕರೆ ಹಾಕ್ಕೊಳ್ಳಿ. ಸ್ವೀಟ್ ನೋಡಿ ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಸ್ವೀಟ್ ಇಷ್ಟನೋ ಅಷ್ಟು ಮಾಡ್ಕೊಳ್ಳಿ, ಹಾಕ್ಕೊಳ್ಳಿ. ಹಾಗೆ ಅದು ಕೆನೆ ಎಲ್ಲ ಗಟ್ಟಬಾರ್ದು, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಕಸ್ಟರ್ಡ್ ಪೌಡ್ರು ಒಂದೆರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಅದನ್ನು ಡೈರೆಕ್ಟಾಗಿ ಅದಕ್ಕೆ ಹಾಕ್ಕೊಳ್ಬೇಡಿ, ಅದು ಗಂಟು ಗಂಟಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಹಾಲು ಇಲ್ಲ ನೀರು ಅದರಲ್ಲಾದರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಕಲಿಸ್ಕೊಂಡು. ಆನಂತರ ಅದನ್ನು ಹಾಲಿಗೆ ಹಾಕಿ ಹಾಗೆ ಗೂರಾಡ್ತಾ ಇರಬೇಕು, ಕೈ ಬಿಡಬೇಡಿ, ಸ್ವಲ್ಪ ಗಂಟು ಗಂಟಾಗ್ಬಿಡುತ್ತೆ. ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ, ಗಂಟು ಏನಾಗಿಲ್ಲ. ಕಸ್ಟರ್ಡ್ ಪೌಡ್ರ್ ಹಾಕಿದ ಮೇಲೆ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಒಳ್ಳೆ ಅದಕ್ಕೆ ಬಂದಿದೆ ನೋಡಿ. ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಸ್ಟವ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡೋಣ ಸ್ವಲ್ಪ ಹೊತ್ತು. ಇವಾಗ ತಣ್ಣಗಾಗಿದೆ. ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಕಂಪ್ಲೀಟಾಗಿ ತಣ್ಣಗಾಗಿದೆ ನೋಡಿ ಇವಾಗ ಇದು. ಇವಾಗ ಫ್ರೂಟ್ಸ್ ಏನೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಫ್ರೂಟ್ಸ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇದ್ರ ಮುಂದೆ ಯಾವ ಐಸ್ ಕ್ರೀಮೂ ಬೇಡ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ ಕಸ್ಟರ್ಡ್ ಪೌಡ್ರು. ಈ ರೀತಿ ಒಮ್ಮೆ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು 2 ದಿನ ಆದರೂ ತಿನ್ಬೋದು. ಬೇಸಿಗೆಲಂತೂ ತುಂಬ ಚೆನ್ನಾಗಿರುತ್ತೆ.
ಫ್ರಿಜ್ಜಲ್ಲಿ ಒಂದು 2-3 ಅವರ್ ಇಟ್ಟರೆ ಸಾಕು. ನೋಡಿ, ರೆಡಿಯಾಗಿದೆ fruits ಸಲಾಡ್ ಇಲ್ಲ fruits ಕಸ್ಟರ್ಡ್. ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ. ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಹಾಗೆ ನೋಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.